ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಟಿ.ನರಸೀಪುರ ತಾಲೂಕು ಭಗೀರಥ ಉಪ್ಪಾರ ಜನ ಕಲ್ಯಾಣ ಟ್ರಸ್ಟ್ನ ನೂತನ ಅಧ್ಯಕ್ಷರಾಗಿ ಕನ್ನಹಳ್ಳಿ ಮೋಳೆ ಸಿದ್ದಪ್ಪಸ್ವಾಮಿ ಆಯ್ಕೆಯಾದರು. ಟಿ.ನರಸೀಪುರ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಕರೆಯಲಾಗಿದ್ದ ತಾಲೂಕು ಉಪ್ಪಾರ ಜನಕಲ್ಯಾಣ ಟ್ರಸ್ಟ್ನ ಸದಸ್ಯರ ಸಭೆಯಲ್ಲಿ ಸಿದ್ದಪ್ಪಸ್ವಾಮಿ ಅವರನ್ನು ಅಧ್ಯಕ್ಷರನ್ನಾಗಿ ಅವಿರೋಧವಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಈ ಹಿಂದೆ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದ ಕೃಷ್ಣಾಪುರ ರಾಮಶೆಟ್ಟಿ ಅವರ ಅವಧಿ ಮುಕ್ತಾಯಗೊಂಡ ಹಿನ್ನೆಲೆ ಹಾಗೂ ತಾಲೂಕಿನಲ್ಲಿ ಅರ್ಧಕ್ಕೆ ನಿಂತ ಉಪ್ಪಾರ ಸಮುದಾಯ ಭವನಗಳ ಕಾಮಗಾರಿ ಪೂರ್ಣಗೊಳಿಸಲು ಕ್ರಿಯಾಶೀಲ ವ್ಯಕ್ತಿಯನ್ನು ಅಧ್ಯಕ್ಷರನ್ನಾಗಿ ಮಾಡುವ ಉದ್ದೇಶದಿಂದ ಸಿದ್ದಪ್ಪಸ್ವಾಮಿ ಅವರನ್ನು ಆಯ್ಕೆ ಮಾಡಲಾಗಿದೆ ಎಂದು ಉಪ್ಪಾರ ಮಹಾಸಭಾದ ಅಧ್ಯಕ್ಷ ಕಾವೇರಿಪುರ ಮಹದೇವಶೆಟ್ಟಿ ಅವರು ತಿಳಿಸಿದರು.
ಹಾ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಂಗೆ ನಿಂತ್ಕೊಳ್ಳಿ. ಎಲ್ಲ ಈ ಕಡೆ ನೋಡಿ, ಇಲ್ಲೇ ನೋಡಿ, ಇಲ್ಲಿ ನೋಡಿ.
ಈ ದಿನ ನಾವು ಸಭೆ ಸೇರಿ ನಮ್ಮ ಜನಕಲ್ಯಾಣ ಟ್ರಸ್ಟ್ ಅಧ್ಯಕ್ಷರು ನಮ್ಮ ಕೃಷ್ಣಾಪುರ ರಾಮ್ ಶೆಟ್ರನ್ನ ಮಾಡಿದ್ದು. ಕೆಲವು ವರ್ಷಗಳಿಂದ ಅವರು ಸೇವೆ ಸಲ್ಲಿಸುತ್ತಾ ಬಂದಿದ್ದರು. ಇವಾಗ ನಾವು ಟ್ರಸ್ಟ್ ಅಧ್ಯಕ್ಷರು ನಮ್ಮದು ಒಂದು ಸಮುದಾಯ ಭವನ ಮಾಡಿದ್ವು. ಅಲ್ಲಿ ಸಮುದಾಯ ಭವನ ಅಲ್ಲಿ ಮುಕ್ತಾಯ ಆಗದೇ ಇರೋ ಕಾರಣದಿಂದ ಇನ್ನು ಮುಂದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಿರೋದ್ರಿಂದ ಮಹಾದೇವಪ್ಪನವ್ರಿಗೆ ಸ್ಪಂದಿಸ್ತಕ್ಕಂಥ ವ್ಯಕ್ತಿ ಯಾರಿದ್ದಾರೆ ನೋಡಿ ಅವ್ರನ್ನ ಮಾಡಿದ್ರೆ ನಿಮ್ಮ ಕೆಲಸ ಕಾರ್ಯಗಳು ಆಯ್ತವ ಅಂತ ಕೆಲವರು ನಮಗೆ ವಿಚಾರ ತಿಳಿಸಿದಂಥ ಕಾಲದಲ್ಲಿ ನಾವು ಈಗ ನಮ್ಮ ರಾಮ್ ಶೆಟ್ರನ್ನ ಇದು ಕ್ಯಾನ್ಸಲ್ ಮಾಡಿ ಮತ್ತು ಈಗ ನಮ್ಮ ಕೆ ಇವ್ರನ್ನ ಸಿದ್ದಶೆಟ್ಟಿನವ್ರನ್ನ ನಾವು ಸಿದ್ದಪ್ಪ ಸ್ವಾಮಿ ನೂತನವಾಗಿ ನಮ್ಮ ಕನ್ನಳ್ಳಿ ಮೊಳ ಸಿದ್ದಪ್ಪ ಸ್ವಾಮಿ ಅವರು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ. ನಾವು ಈ ಆಯ್ಕೆಗೆ ಎಲ್ಲ ಗ್ರಾಮದಿಂದ ಮುಖಂಡರುಗಳು ಹಾಗೂ ಗ್ರಾಮದ ಯಜಮಾನರುಗಳು ಬಂದು ಮಾಡಿರ್ತಾರೆ. ನಮ್ಮ ಕೇತಳ್ಳಿ ಸಿದ್ದಶೆಟ್ಟಿ ನಾನು ಅಧ್ಯಕ್ಷ ಅಂತ ಅಧಿಕೃತವಾಗಿ ಸ್ವಯಂ ಘೋಷಣೆ ಮಾಡ್ಕೊಂಡು ಅವನೇ ಮಾಡ್ಕೊಂಡಿರೋದು ಅಧ್ಯಕ್ಷರು. ಯಾರೋ ಕೆಲವೇ ಜನರು ಅವ್ರ ಊರ ಗ್ರಾಮದ ಕೆಲವು ಜನಗಳನ್ನ ಕರ್ಕೊಬಂದು ಮಾಡಿದ್ದಾನೆ. ಈಗ ನಾವು ಎಲ್ಲ ಗ್ರಾಮಕ್ಕೂ ನಾವು ವಿಷಯ ತಿಳಿಸಿ ಎಲ್ಲ ಗ್ರಾಮದ ಯಜಮಾನರು ಮುಖಂಡರುಗಳು ಬಂದು ಅವ್ರು ಮಾಡಿರೋದು ಸರಿಯಿಲ್ಲ, ಅನಧಿಕೃತ. ಅಧಿಕೃತವಾಗಿ ನಾವು ಈಗ ಕೆ ನಮ್ಮ ಸಿದ್ದಪ್ಪ ಸ್ವಾಮಿಯವ್ರನ್ನ ಕನ್ನಳ್ಳಿ ಮೋಳ ಸಿದ್ದಪ್ಪ ಸ್ವಾಮಿಯವ್ರನ್ನ ಅಧ್ಯಕ್ಷರಾಗಿ ಮಾಡಬೇಕು ಅಂತ ಸರ್ವಾನುಮತದಿಂದ ತೀರ್ಮಾನ ಮಾಡಿ ಅವ್ರನ್ನ ಅಧ್ಯಕ್ಷರಾಗಿ ಮಾಡಿರ್ತೇವೆ. ಇನ್ಯಾರು ಇದ್ರು ಮಾತಾಡಿ.
ಈ ದಿನ ತಾಲೂಕಿನ ಉಪ್ಪಾರ ಸಮಾಜದಿಂದ ಎಲ್ಲ ಗ್ರಾಮಗಳಿಂದ ಯಜಮಾನರುಗಳು, ಮುಖಂಡರುಗಳು ಸಾಕಷ್ಟು ಜನ ಬಂದು ಇವತ್ತು ಸಭೆಗೆ ಹಾಜರಿದ್ದು, ತಾಲೂಕಿನಲ್ಲಿ ತುಂಬ ದಿನಗಳಿಂದ ಏನು ಅಧ್ಯಕ್ಷರದ್ದು ಒಂದು ಸ್ವಲ್ಪ ವಿಚಾರವಾಗಿ ತಡವಾಗಿತ್ತು. ಇವತ್ತು ಎಲ್ಲರೂ ಕೂಡ ಇವತ್ತು ಒಂದು ಒಮ್ಮತ್ತಿಂದ ಮುಂದಿನ ದಿನಗಳಲ್ಲಿ ನಮ್ಮ ಜನಾಂಗದ ಸಮಸ್ಯೆಗಳಿರ್ಬೋದು ಮತ್ತು ಸಮುದಾಯ ಭವನಗಳಿರ್ಬೋದು, ಇತರ ಚರ್ಚೆಗಳು ಸರ್ಕಾರ ಮಟ್ಟದಲ್ಲಿ ಆಗಬೇಕಾಗಿರೋದ್ರಿಂದ ನೂತನವಾಗಿ ಅಧ್ಯಕ್ಷನ ಮಾಡಿ ಆ, ನಮ್ಮ ಸ- ಸಮಸ್ಯೆಗಳಿಗೆ ಸ್ಪಂದಿಸೋಂಥ ರೀತಿಯಲ್ಲಿ ಓಡಾಡೋಂಥ ಅಧ್ಯಕ್ಷನ ಮಾಡಬೇಕು ಅಂತ ಎಲ್ಲರೂ ಒಮ್ಮತ್ತಿಂದ ಸಿದ್ದಪ್ಪಸ್ವಾಮಿಯನ್ನ ಈ ಸಂದರ್ಭದಲ್ಲಿ ಅಧ್ಯಕ್ಷ ಮಾಡಿರ್ತಾರೆ. ನಾನು ಕೂಡ ಅವ್ರಿಗೆ ತುಂಬ ಹೃದಯದಿಂದ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ಹಾಗೆ ರಾಮ್ ಶೆಟ್ಟರ್ನ ಗೌರವ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಹಿಂದೆ ನಿವೃ ನಿವೃತ್ತರಾದ್ಮೇಲೆ ಅವ್ರನ್ನ ಗೌರವ ಅಧ್ಯಕ್ಷರಾಗಿ ಅವ್ರ ಸೇವೆ ನಮ್ಗೆ ಬೇಕು ಅಂತೇಳಿ ಅವ್ರನ್ನೂ ಕೂಡ ಗೌರವ ಅಧ್ಯಕ್ಷ ಮುಂದುವರಿಸಿದ್ದಾರೆ. ಹಾಗೆ ತಾಲೂಕಿನಲ್ಲಿ ನನ್ನನ್ನು ಕೂಡ ಪ್ರಧಾನ ಕಾರ್ಯದರ್ಶಿಯಾಗಿ ತಾಲೂಕಿನ ಸ- ಸಂಘಕ್ಕೆ ಆಯ್ಕೆ ಮಾಡಿದ್ದಾರೆ. ಎಲ್ಲ ತಾಲೂಕಿನ ಎಲ್ಲ ಜನಾಂಗಕ್ಕೂ ಕೂಡ, ಯಜಮಾನರುಗಳು ಮತ್ತು ಮುಖಂಡರುಗಳು, ಎಲ್ಲ ಊರಿನ ಮುಖಂಡರುಗಳು ಕೂಡ ಈ ಸಂದರ್ಭದಲ್ಲಿ ನನ್ನ ತುಂಬ ಹೃದಯ ಹೃತ್ಪೂರ್ವಕ ವಂದನೆಗಳನ್ನ ಎಲ್ಲರಿಗೂ ಸಲ್ಲಿಸ್ತೀನಿ. ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಜನಾಂಗದ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾ- ತುಂಬ ಹೃದಯದಿಂದ ನಾನು ಸ್ವಾಗತ ಬಯಸ್ತೀನಿ ಅಂತೇಳಿ ನಾನು ಎಲ್ಲ ಮಾತು.